ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು Nifty, Sensex, mid cap Nifty, fin Nifty ಮತ್ತೆ ಮಂತ್ಲಿ ಎಕ್ಸ್ಪೈರಿ ಇರುವ ಬ್ಯಾಂಕ್ ನಿಫ್ಟಿನ ಕೂಡ ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡೋಣ. ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ನೋಡಿದ್ರೆ, ಎಸ್, ನಾವು ಡಿಸ್ಕಷನ್ ಮಾಡಿದ್ ಯಾವ್ದಪ್ಪ ಅಂದ್ರೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಸಸ್ಟೈನ್ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ರೀಚ್ ಆಗೋದು ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And market almost low reach ಆಗಿದ್ದು twenty three five hundred and end of the day close ಆಗಿದ್ದು twenty three six hundred. So analysis neat ಆಗಿದೆ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಡಿಸ್ಕಷನ್ ಏನ್ ಮಾಡಿದ್ವಿ, look at here. So bank ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ ಯಾವ್ದಪ್ಪ ಅಂದ್ರೆ yes, fifty one thousand one of the level ನೋಡ್ಕೊಟ್ರು one two three four five. So in case ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ we are expected to about fifty thousand six hundred ಅಂತ ವಿಚಾರ ಮಾಡಿದ್ವಿ. ಬಟ್ ಮಾರ್ಕೆಟ್ ಹೋಗಿದ್ದು ಇನ್ನೂ ಆರ್ನೂರು ಪಾಯಿಂಟ್ ಕೆಳಗಡೆ ಫಿಫ್ಟಿ ತೌಸಂಡ್ ರೀಚ್ ಆಗಿ ಅರೌಂಡ್ ಫಿಫ್ಟಿ ತೌಸಂಡ್ ಹತ್ರ ಹತ್ರನೇ ಕ್ಲೋಸ್ ಆಗಿದೆ. So one of the way thing that okay analysis ಅಂತೂ ನೀಟಾಗಿ ಮಾಡ್ತಾ ಇದ್ವಿ ಅಂತ ಅರ್ಥ ಆಗ್ತದೆ. ಸೊ ಫಿನ್ ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಅದೇ ರೀತಿ ಮಾಡಿದ್ವಿ. ನೋಡ್ಕೊಳ್ಳಿ sir, market has rally till twenty three thousand two hundred level. Okay, anyway ನಾಳೆ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಹೆಂಗಿದ್ರು ಸರ್ ನಾಳೆ ನಿಫ್ಟಿ ಎಕ್ಸ್ಪೈರಿ ಇದೆ. So switch to day angle ನಾವು. ಸೊ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಕಾಣುತ್ತೆ? So look at here, this one day angle ನೋಡಿದ್ರೆ ಮಾರ್ಕೆಟ್ ಆಲ್ರೆಡಿ ಓಕೆ ಎಲ್ಲ ಸಪೋರ್ಟ್ಗಳನ್ನ ಕಿತ್ತಾಕೊಂಡಿದೆ. ಓಕೆ, ಇನ್ನು ಹೋಗುವ ದಾರಿ ಕಾಣ್ತಾ ಇದೆ ಅರೌಂಡ್ ಟ್ವೆಂಟಿ ತ್ರೀ ತೌಸಂಡ್ ಅಂತಾನೆ ಕಾಣ್ತಾ ಇದೆ. Anyway, come here, support and resistance ನ ನೀಟಾಗಿ ಡ್ರಾ ಮಾಡ್ಕೊಳ್ರಿ so that you can have a easy answer here. Trend line draw ಮಾಡ್ಕೊಳ್ರಿ, ಒಂದು ಎರಡು ಮೂರು, ರೈಟಾ? Okay, so next market is about to come to this level about twenty three thousand two hundred level. ಹೌದಾ? ಹೆಂಗೆ ಹೇಳ್ತೀರಿ? ಇನ್ನೊಂದು ಪಾಯಿಂಟ್ ಇದೆ sir, this is twenty three two hundred level. Reasons ಇಲ್ಲಿದೆ ಸರ್, ಮಾರ್ಕೆಟ್ ನಲ್ಲಿ ಇದೊಂದು ಬ್ರೇಕ್ಔಟ್ ಆಗಿರೋ ಲೆವೆಲ್ ಇದೆ. Okay, after the June four election result and market ನೋಡ್ಕೊಂಡ್ರೆ ಅಲ್ಲಿಂದ ರ್ಯಾಲಿ ಆಗಿದ್ದಿದೆ. ಅಂಡ್ ಈ ಜಾಗದಲ್ಲಿ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಬಂದು ಸಸ್ಟೈನ್ ಆಗುವುದು ಅಥವಾ ಇನ್ ಬ್ರೇಕ್ ಡೌನ್ ಆಗುವ ಸಾಧ್ಯತೆ ಇದೆ. ಸೊ ಎನಿವೆ ಈ ಟ್ರೆಂಡ್ ಲೈನ್ ಪ್ರಕಾರ ನೋಡ್ಕೊಂಡ್ರೆ ಮಾರ್ಕೆಟ್ ಇದನ್ನ ಬ್ರೀಚ್ ಆದ್ರೆ momentum is going to be very drastic down side ಅಂತ ಅನ್ಸ್ತಾ ಇದೆ. ನೋಡೋಣ ಮಾರ್ಕೆಟ್ ಏನ್ ಮಾಡುತ್ತೆ ಅಂತೇಳಿ. So first of all first ನಾವ್ ಏನ್ ಮಾಡೋಣಪ್ಪ ಅಂದ್ರೆ ಮೂವಿಂಗ್ ಎವರೇಜ್ ಹಾಕೊಳ್ಳೋಣ. ಈಗ ಸದ್ಯದ ಮಟ್ಟಿಗೆ two hundred day moving average touch ಮಾಡಿದೆ market. It's a very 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 important level, two hundred day moving average market ನಿಂತಿರುವ ಜಾಗ. ಸೊ ಒಂದು ಮಾರ್ಕೆಟ್ ಇಲ್ಲಿಂದ ಪುಟಿಬೇಕು, because ಪ್ರತಿ ಸಲ two hundred day moving average ಬಂದಾಗ ಮಾರ್ಕೆಟ್ ಪುಟಿತ್ತೆ, because ಇದು ಒಂದು ವಾರ್ಷಿಕದ ಅವರೇಜ್ ಆಗ್ತದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ನ ಶೋಕಾಸ್ ಮಾಡ್ತಾನೆ ಇವತ್ತಂತೇಳಿ ಅಥವಾ ನಾಳೆ ಅಂತೆ. So switch to thirty minutes. Okay, support resistance ನ ನೀಟಾಗಿ ಡ್ರಾ ಮಾಡ್ಕೊಳ್ರಿ. Neatly come here. Earlier supports ನಾವ್ ಏನಾಗುತ್ತೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. ಸೊ ನೀಟಾಗಿ ಡ್ರಾ ಮಾಡಿದ್ರೆ this is earlier level support. So twenty three eight forty so is a resistance ನಾವು. ಸೊ ಈಗ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಕಾಣ್ತಾ ಇರೋದು ಈಗ ನಿಂತಿರುವ ಜಾಗ.
ಯಾವ್ದಪ್ಪ ಅದು ಅಂದ್ರೆ twenty three thousand five hundred level. So one of the psychological number ಕೂಡ ಹೌದು. ಓಕೆ, ಸೊ ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡ್ಕೊಂಡಿದ್ದೀರಿ. So switch to fifteen minutes ನಾವು. ಓಕೆ, ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನೋಡ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ ಏನೇನ್ ಕಾಣ್ತದ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಈಸಿಯಾಗಿ ತಿಳ್ಕೊಳ್ತೀರಿ. So first of all first market ನೋಡ್ಕೊಳ್ರಿ, ಒಂದೇ ರೇಖೆಯಾಗಿ ಕಂಟಿನ್ಯೂಸ್ಲಿ ಕೆಳಗಡೆ ಬಂದಿದೆ. ಸೊ ಒಂದು market twenty three six hundred open ಆಗ್ಬೋದು, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ open ಆಗ್ಬೋದು, ಇನ್ನು ಗ್ಯಾಪ್ ಅಪ್ ಓಪನ್ ಆಗ್ಬೋದು, ಎನಿಥಿಂಗ್ ಪಾಸಿಬಿಲಿಟಿ. ಸೊ ಪಾಸಿಬಿಲಿಟಿ ಒಳಗಡೆ market twenty three six hundred ಹಿಡಿದು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಒಳಗಡೆ ಇದ್ರೆ ಇದನ್ನ ನೋ ಟ್ರೇಡಿಂಗ್ ಝೋನ್ ಅಥವಾ ಮಾರ್ಕೆಟ್ ಅಥವಾ ಫ್ಲಾಟ್ ಓಪನ್ ಅಂತ ತಿಳ್ಕೊಳ್ತೀರಿ. ಸೊ ಇಲ್ಲಿ ಮಾರ್ಕೆಟ್ ನ ಸಸ್ಟೈನ್ ಆಗ್ಲಿಕ್ಕೆ ಬಿಡೋಣ, because two hundred moving average ಹತ್ರ ಹತ್ರ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಏನಾದ್ರು ಕ್ರಿಯೇಟ್ ಮಾಡಿದ್ರೆ ಒನ್ ಟೂ ತ್ರೀ, ಸೊ ಈ ರೀತಿ ಕ್ರಿಯೇಷನ್ ಆದ್ರೆ we can buy here because two hundred moving average support ಇದೆ for the calls up to twenty three seven hundred to twenty three eight hundred. Why not the question mark ಇದೆ. ಓಕೆ, ಸೊ ಈ ರೀತಿ ಆದ್ರೆ ಒಂದು ಇನ್ನೊಂದು ಮಾರ್ಕೆಟ್ ಏನಾಗ್ಬೋದು ಅಂದ್ರೆ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. So one of the point here important ಆಗಿ ಮಾರ್ಕೆಟ್ ಬಹಳ ಸ್ಟಕ್ ಆಗಿ ಹೋಗಿದ್ದು ಲೆವೆಲ್ ಅಪ್ ಅಂದ್ರೆ ಇದು around this level. You can just draw here one of this one. Yeah, so ನೋಡ್ಕೋಬಹುದು ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಮೇಲೆಗಡೆ ಗ್ಯಾಪ್ ಅಪ್ ಓಪನ್ ಮಾಡಿದ್ದಿದೆ. ಓಕೆ, ಸೊ ಮಾರ್ಕೆಟ್ ಅಲ್ಲಿ ನೋಡ್ಕೊಳ್ಳಿ ಸರ್, ಡೌನ್ ಟ್ರೆಂಡ್ ಅಲ್ಲಿ ಇದೀವಿ. ಸಡನ್ಲಿ ಮಾರ್ಕೆಟ್ ಏನಾಗ್ಬೋದು, ಗ್ಯಾಪ್ ಅಪ್ ಮಾಡೋದಂದ್ರೆ ಶಾರ್ಟ್ ಕವರಿಂಗ್ ಆಗ್ಬೋದು, because cell ಮಾಡಿದವರು ಬೈ ಮಾಡಿ ಎಕ್ಸಿಟ್ ಹೊಡಿತಾರಲ್ಲ ಅದೇ ರೀತಿ. ಸೊ ಒಂದು ಮಾರ್ಕೆಟ್ ಈ ಲೋ ಬ್ರೇಕ್ ಮಾಡಿದ್ರೆ ಅಗೇನ್ ಓಕೆ ಲೋವರ್ ಹೈ ಮಾಡ್ತಾ ಮಾಡ್ತಾ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಬರಬಹುದು. That's easiest trade for you. ಇಲ್ಲ ಮಾರ್ಕೆಟ್ ಇದ್ ಹೈ ಗ್ಯಾಪ್ ಅಪ್ ನ ಹೋಲ್ಡ್ ಮಾಡಿದ ನಿಜ ಆಯ್ತು, ಹೈಯರ್ ಲೋ ಆಗ್ತಾ ಇದ್ರೆ twenty three thousand eight forty target ಮಾಡಬಹುದು. ಸೊ ಒಂದು ಮಾರ್ಕೆಟ್ ಇಲ್ಲಿ ಬಂದಾಗ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು, because it's a valuable selling area ನಾವು. ಸೊ ಇಲ್ಲ market twenty three five hundred ಹತ್ರ ಹತ್ರ ಬಂದಾಗ ಬೈಯಿಂಗ್ ಸಿಕ್ಕಬಹುದು. That is one of the valuable area for buying zone. Okay, so gap up ಅಲ್ಲಿ ಥಿಂಕ್ ಮಾಡಿದೀವಿ ಅಂಡ್ ಗ್ಯಾಪ್ ಡೌನ್ ಅಲ್ಲಿ ಕೂಡ ಥಿಂಕ್ ಮಾಡೋಣ, because market hundred point gap down open ಆಗಿದೆ like twenty three thousand five hundred. ಒಂದು ಮಾರ್ಕೆಟ್ ಇದನ್ನ ಬ್ರೀಚ್ ಆಗಿದೆ, ಕೆಳಗಡೆ ಹೋಗೇ ಹೋಗ್ತಾನಪ್ಪ ಅಂದ್ರೆ ನಿಮ್ಮ ಅನಿಸಿಕೆ ಏನಿರ್ಬೇಕಪ್ಪ ಅಂದ್ರೆ ಮಾರ್ಕೆಟ್ ಅನಿಸಿಕೆ ಪ್ರಕಾರ ಇರ್ಬೇಕು. Because ನನ್ಗೆ ಅನ್ಸುತ್ತೆ ಅನ್ನೋಂತ ಟ್ರೇಡ್ ಮಾಡಿದ್ರೆ ಯಾವಾಗ್ಲೂ ನಾವು ದುಡ್ಡು ಮಾಡ್ಲಿಕ್ಕೆ ಆಗಲ್ಲ. ಲೋವರ್ ಹೈ ಆಯಿತು ಅಂದ್ರೆ ಮಾತ್ರ ಟ್ರೈ ಮಾಡ್ತೀರಿ for the target about twenty three thousand two hundred level. One of the major go through ಆಗ್ಬೋದು market twenty three thousand two hundred ವರೆಗೂ, around around four hundred to two three hundred to four hundred points ಅಲ್ಲಿ ರ್ಯಾಲಿ ಆಗ್ಬಹುದು. ಸೊ ಮಾರ್ಕೆಟ್ ಬಹಳ ಸಲ ಏನ್ ಮಾಡ್ತಾನೆ, ಹ್ಯೂಜ್ ಗ್ಯಾಪ್ ಡೌನ್ ಓಪನ್ ಮಾಡ್ತಾನೆ around twenty three four fifty. So open ಮಾಡೋ ತಡ ಇಲ್ದಾನೆ ಮಾರ್ಕೆಟ್ ಏನ್ ಮಾಡುತ್ತೆ, ಇದನ್ನ ಕವರ್ ಅಪ್ ಮಾಡಿ ಮೇಲ್ಗಡೆ ಹೋಗಿ ಸೂಚನೆ ಬಹಳ ಸಲ ನೋಡಿದಿರಿ. ಇಲ್ಲ ಮಾರ್ಕೆಟ್ ಇದೇ ಜಾಗದಿಂದ ರಿಜೆಕ್ಷನ್ಸ್ ಮಾಡ್ತಾ ಇರತ್ತೆ, ಆವಾಗ ನೀವು ಸೆಲ್ಲಿಂಗ್ ಅನ್ನ ಸ್ಮಾಲೆಸ್ಟ್ ಅಲ್ಲಿ ಇಟ್ಕೊಂಡು ಟಾರ್ಗೆಟ್ ನ twenty three thousand two hundred ವರೆಗೂ ಮಾಡೋದಕ್ಕೆ ಕಾಯ್ತೀರಿ, ರೈಟ್? ಸೊ ಈಸಿ ಇದೆಯಾ? Gap up, gap down, flat angle discussion ಮಾಡಿದೀವಿ. ಸೊ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಂಡಿದೀವಿ. Let's go to option chain here.
ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಆಗಿ ರೈಟಿಂಗ್ ಆಗ್ತಾ ಇದ್ರೆ ಪುಟ್ ನಲ್ಲಿ ಇರೋದು ನಲವತ್ತೆಂಟು ಲಕ್ಷದ ನಲವತ್ತೊಂಬತ್ತು ಸಾವಿರ. But one of the thing important ಏನಪ್ಪಾ ಅಂದ್ರೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ವೈಪ್ ಔಟ್ ಆಗಿರುತ್ತೆ. ನೀವು ಅದನ್ನ ಚೇಂಜ್ ಆಫ್ ಓಪನ್ ಇಂಟ್ರೆಸ್ಟ್ ನಲ್ಲಿ ಚೆಕ್ ಮಾಡ್ಕೋಬಹುದು, because most of ಜನ ಈಗ shifting to the down side ಮಾಡಿದ್ದಾರೆ. So twenty three thousand five ನಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಎಷ್ಟಿದೆ, ಮಾರ್ಕೆಟ್ ಇದನ್ನ ಸಸ್ಟೈನ್ ಮಾಡೋ ಸಾಧ್ಯತೆ ಹೆವಿ ಇದೆ, because psychological number ಇರೋದ್ರಿಂದ ಎಕ್ಸ್ಪೈರಿ ಕೂಡ ಇಲ್ಲೇ ಆಗ್ಬೋದು ಅನ್ನೋ ಚಾನ್ಸಸ್ ಹೆವಿ ಇದೆ. So in the upper side ನೋಡಿದ್ರೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಮೂವತ್ತೆರಡು ಲಕ್ಷ. ಸೊ ಅದನ್ನ ಬಿಟ್ಟರೆ ಟ್ವೆಂಟಿ ತ್ರೀ ಸೆವೆನ್ ಅಲ್ಲಿ ನಲವತ್ತೆರಡು ಲಕ್ಷ ಇಲ್ಲಿ ಕಾಲ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಸೊ ಅನ್ಸುತ್ತೆ ಏನಪ್ಪಾ ಅಂದ್ರೆ ಮಾರ್ಕೆಟ್ ಟೆಕ್ನಿಕಲ್ ಲೆವೆಲ್ ನಾವು ಡ್ರಾ ಮಾಡಿದ ಪ್ರಕಾರ twenty three seven hundred market sustain ಮಾಡಿದೆ ನಿಜ ಆದ್ರೆ we are ready to go for till twenty three eight hundred forty level ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಇಲ್ಲ market twenty three five hundred hold ಮಾಡಲಿಲ್ಲ on the bottom side you can see that market twenty three four hundred or twenty three three hundred ವರೆಗೂ ಮಾರ್ಕೆಟ್ ಡ್ರ್ಯಾಗ್ ಆಗ್ಬೋದು ಅನ್ನುವ ಡೇಟಾ ಇಲ್ಲಿ ಕಾಣ್ತಾ ಇದೆ using the open interest also. Okay, ಇದ ಇನ್ನ ಈಗ ಡೀಟೇಲ್ ಅನಾಲಿಸಿಸ್ ಏನೋ ಮಾಡಿದೀವಿ. ಎನಿವೇ ಮಾರ್ಕೆಟ್ ಈಗ ಈ ರೀತಿ ಟ್ರೆಂಡಿ ಡೌನ್ ಸೈಡ್ ಆದಾಗ ನೆಕ್ಸ್ಟ್ ಡೇ ಏನಾಗುತ್ತೆ, ಪ್ಯೂರ್ ಸೈಡ್ ವೈ ಪ್ರೈಸ್ ಆಕ್ಷನ್ ಮಾಡ್ತಾ ಮಾಡ್ತಾ ಕುತ್ಕೊಳ್ಬಹುದು because of expiry ಅನ್ನುವ ಡೇಟಾ ಇದೆ. ನೋಡೋಣ ಮಾರ್ಕೆಟ್ ಎಕ್ಸ್ಪೈರಿ ಆಗುವ ಇದೇ ರೀತಿ ಆಕ್ಷನ್ಸ್ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, anyway let's come back to the Fin Nifty. ನಾವು ಫಿನ್ ನಿಫ್ಟಿನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕೋಣ, ಡೇ ಆಂಗಲ್ ಬರೋಣ. So come to the day angle. Okay, day angle ನೋಡಿದ್ರೆ ಮಾರ್ಕೆಟ್ ಇದ್ದು ಕಂಪ್ಲೀಟ್ಲಿ ಬ್ರೀಚ್ ಆಗಿದೆ. ಬ್ರೀಚ್ ಆಗಿದ್ದು ಮಾರ್ಕೆಟ್ ಈಗ ಮೇಜರ್ ಲೆವೆಲ್ ಸಪೋರ್ಟ್ಸ್ ಗಳನ್ನ ಎಲ್ಲೆಲ್ಲಿದೆ ಅಂತ ಮಾರ್ಕ್ ಮಾಡ್ಕೊಂಡ್ಬಿಡ್ರಿ. ಸೊ ಮಾರ್ಕೆಟ್ ನಿಂತಿರೋ ಜಾಗ one of the major support level. ಇದನ್ನ ಮಾರ್ಕೆಟ್ ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು twenty two thousand five hundred. It's not small sir, it's six hundred points down side. Okay, so on the upper level ನಲ್ಲಿ ನೀವು ಈಗ ಅರ್ಲಿಯರ್ ಸಪೋರ್ಟ್ ಇದ್ದಿದ್ದು resistance that is twenty three thousand five hundred level. Okay, so anyway market ನಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ರಿ. ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ sir. So two hundred moving average ದೂರ ಇರುತ್ತೆ, ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಹತ್ರ ಹತ್ರ ಇದೆ. ಸೊ let's see market ನಲ್ಲಿ ನೀವು ಅದನ್ನ ಫಿಫ್ಟೀನ್ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಹಾಕಿ ಹಾಕ್ತೀರಿ and check out this ನಾವು. ಸೊ ಮಾರ್ಕೆಟ್ ಅಲ್ಲಿ ಒಂದು ಮೇಕ್ ಆರ್ ಬ್ರೇಕ್ ಅನ್ನೋ ಲೆವೆಲ್ ಇದೆ. ಸೊ ಒಂದು ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಹೋಲ್ಡ್ ಮಾಡಬಹುದು, ಫ್ಲಾಟ್ ಓಪನ್ ಆಗ್ಬೋದು, twenty three thousand two thirty four hundred ಇಲ್ಲೆಲ್ಲ ಓಪನ್ ಆಗ್ಬೋದು, ಗ್ಯಾಪ್ ಅಪ್ ಕೂಡ ಓಪನ್ ಆಗ್ಬೋದು. ಬಟ್ ಈ ಜಾಗ ಕಂಪ್ಲೀಟ್ಲಿ ಸೆಲ್ ಆಫ್ ಆಗಿದೆ. ಸೊ ಇಲ್ಲಿ ಈಸಿಲಿ ಬಂದ ಅಂದ್ರೆ ಮಾರ್ಕೆಟ್ ರಿಜೆಕ್ಷನ್ ಆಗ್ಬೋದು, ವಾಪಸ್ ಕೆಳಗಡೆ ಬರಬಹುದು, ವಾಪಸ್ ಮತ್ತೆ ಪ್ರತಿ ಒಂದ್ಸಲ ಅಟೆಂಪ್ಟ್ ಆದಾಗ ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದು. ಆವಾಗ ಮಾರ್ಕೆಟ್ ನಿಮಗೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಬರ್ಬೋದು, ಒಂದು ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿದೆ around twenty three four hundred and ಇದು ಈ ಜಾಗದಲ್ಲಿ ರಿಜೆಕ್ಷನ್ ಕೇಳ್ತಾ ಇದೆ ಅಂದ್ರೆ you can go for a small S L sell for twenty three four hundred to twenty three two hundred level. Okay, so ಇಲ್ಲ ಆ ರೀತಿ ಏನಿಲ್ಲ, ಗ್ಯಾಪ್ ಅಪ್ ಆಂಗಲ್ ನಿಲ್ಲಿಲ್ಲ, ಮಾರ್ಕೆಟ್ ಫ್ಲಾಟ್ ಆಗಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಅಥವಾ twenty three one eighty ninety level ಇಲ್ಲೇ ಟ್ರೇಡ್ ಆಗ್ತಾ ಇದೆ. ಕಾಯಬೇಕಾಗಿರೋ ಲೆವೆಲ್ ಏನಪ್ಪಾ ಅಂದ್ರೆ ಈಸಿಯೆಸ್ಟ್ ಕೆಲಸ ಏನು, ಮಾರ್ಕೆಟ್ ಈ ಜಾಗನ ಸ್ಲಿಪ್ ಮಾಡಿದ್ರೆ ಲೋವರ್ ಹೈ ಕ್ರಿಯೇಟ್ ಆಗ್ತಾ ಇದ್ರೆ you can go for twenty three thousand, twenty two eight hundred, twenty two six hundred. Easy ಇದೆಯಾ? ಒಂದು ಬಾಟಮ್ ಸೈಡ್ ಈಸಿ ಇದೆ, ಬಟ್ ಅಪ್ಪರ್ ಸೈಡ್ ನಲ್ಲಿ ಬಹಳ ಸ್ವಲ್ಪ ಕಷ್ಟ ಅನ್ನೋ ಚಾನ್ಸಸ್ ಇದೆ. So be careful here, because market negative ಇದ್ದಾಗ ನಾವು ಕಾಲ್ ಬೈ ಮಾಡ್ತೀನಿ ಅಥವಾ ಏನಾದ್ರು ಮಾಡ್ಲಿಕ್ಕೆ ಹೋದ್ರೆ ಆಬ್ವಿಯಸ್ಲಿ ಇಲ್ಲಿ ಸೆಲ್ಲರ್ಸ್ ಇರ್ತಾರೆ. ಪ್ರತಿ ಸಲ ಅಟೆಂಪ್ಟ್ ಆದಾಗ ಎಸ್ ಎಲ್ ಹಂಟಿಂಗ್ ಆಗ್ತಾ ಇರುತ್ತೆ. Be careful here. So anyway, option chain ಈಗ ನೋಡಿಯೋ ಉಪಯೋಗ ಇಲ್ಲ, because expiry ಇನ್ನೂ ದೂರ ಇದೆ, ನೈನ್ಟೀನ್ ನವೆಂಬರ್. ದೋ ಇಲ್ಲಿ ಓಪನ್ ಇಂಟ್ರೆಸ್ಟ್ ಅಷ್ಟು ಪಾಪ್ಯುಲೇಟ್ ಕೂಡ ಆಗಿಲ್ಲ, ನೋಡ್ಕೋಬಹುದು. ಹಾರ್ಡ್ಲಿ ಒಂದ್ ಲಕ್ಷ ಎರಡ್ ಲಕ್ಷ ಜನ ಇದ್ದಾರೆ. ಸೊ ಸ್ವಿಚ್ ಟು ನಾವು to the mid cap Nifty. So mid cap ನಿಫ್ಟಿನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಲುಕ್ ಅಟ್ here. ಇದನ್ನ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಡೇ ಆಂಗಲ್ ತಗೊಳ್ರಿ. ಮಾರ್ಕೆಟ್ ಈಗ ಆಲ್ಮೋಸ್ಟ್ ಬಂದು ಕ್ಲೋಸ್ ನಿಂತ್ಕೊಂಡಿರೋ level twelve thousand, one of the psychological level. So ಸೋಮವಾರ ಎಕ್ಸ್ಪೈರ್ ಇದೆ. ಓಕೆ, ಇಂಪಾರ್ಟೆಂಟ್ ಆಗಿದೆ. ಓಕೆ, ಮೇಜರ್ ಲೆವೆಲ್ ಸಪೋರ್ಟ್ ಅಲ್ಲಿ ಮಾರ್ಕೆಟ್ ಬಂದು ನಿಂತ್ಕೊಂಡಿದೆ. ರೌಂಡ್ ನಂಬರ್ ಕೂಡ ಹೌದು ಅಂಡ್ ಮೇಜರ್ ಸಪೋರ್ಟ್ ಕೂಡ ಹೌದು. ಓಕೆ, ಇದನ್ನ ಮಾರ್ಕೆಟ್ ಬ್ರೀಚ್ ಆದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಲೆವೆನ್ ತೌಸಂಡ್ ಸೆವೆನ್ ಫಿಫ್ಟಿ ಅಥವಾ eleven thousand eight hundred level. So upper level ಅಲ್ಲಿ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿ ಇಟ್ಕೊಳ್ತೀರಿ. That is around ಇವತ್ತಿನ breach level, that is twelve thousand two fifty level. Okay, ಇದಕ್ಕೂ ಮೂವಿಂಗ್ ಎವರೇಜ್ ಹಾಕೊಳ್ಳಿ ಸರ್. ಮೂವಿಂಗ್ ಎವರೇಜ್ ಸದ್ಯದ ಮಟ್ಟಿಗೆ ಕಾಯ್ತಾ ಇರೋದು two hundred, that is eleven thousand eight hundred ಹತ್ರ ಹತ್ರ ಇದೆ. ಸೊ ಮಾರ್ಕೆಟ್ ಅಲ್ಲಿ ನಿಮಗೆ ಏನಾದ್ರು ಸಪೋರ್ಟ್ ಕಾಣ್ತಾ ಇದೆ ಅನ್ಕೋತೀರಿ in the case market slip ಆಗ್ತಾ ಇದ್ರೆ. ಸೊ ಇಲ್ಲೂ ಕೂಡ ಜಸ್ಟ್ ಲೈಕ್ ನಿಫ್ಟಿ ಅಥವಾ ಅಂಡ್ ಇವನ್ ಫಿನ್ ನಿಫ್ಟಿ ತರ ಇಲ್ಲಿ ಮೇಕ್ ಆರ್ ಬ್ರೇಕ್ ಅನ್ನೋ ಲೆವೆಲ್ ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡುತ್ತಾ ನೋಡೋಣ. ಎನಿವೇ, ಸಪೋರ್ಟ್ ಟ್ರೆಂಡ್ ಲೈನ್ ಒಂದು ಕೂಡ ನೀಟಾಗಿ ಡ್ರಾ ಮಾಡೋಣ. ಒಂದು, ಎರಡು, ಮೂರು. You can see this one. So market ಈ ಸಪೋರ್ಟ್ ಟ್ರೆಂಡ್ ಲೈನ್ ನ ಇನ್ ಕೇಸ್ ಹೋಲ್ಡ್ ಮಾಡಿದೆ ನಿಜ ಆಯ್ತು, ಅಥವಾ ಈ ಸಪೋರ್ಟ್ ನ ಹೋಲ್ಡ್ ಮಾಡಿದೆ ನಿಜ ಆದ್ರೆ you can expect the market to create any kind of pattern here. Okay, pattern create ಮಾಡ್ಕೊಂಡ್ಬಿಟ್ಟು ಸ್ಲೋಲಿ ಟ್ವೆಲ್ ತೌಸಂಡ್ ಟೂ ಫಿಫ್ಟಿ ವರೆಗೂ ಬರಬಹುದು ಬಂದು ಫ್ಲಾಟ್ ಓಪನ್ ಆದ್ರೆ. ಇಲ್ಲ ಮಾರ್ಕೆಟ್ ಡೈರೆಕ್ಟ್ ಆಗಿ ಟ್ವೆಲ್ ತೌಸಂಡ್ ಟೂ ಫಿಫ್ಟಿನೇ ಓಪನ್ ಆಗಿದೆ ಅಂದ್ರೆ ತಿಳ್ಕೊಳ್ಳಿ what is that. In case turning point ಇಲ್ಲೊಂದಿದೆ, ಇಲ್ಲೊಂದಿದೆ. ಇದಕ್ಕೆ ಏನ್ ಮಾಡ್ತೀರಿ ಸಿಂಪಲ್ ಆಗಿ ಅಂದ್ರೆ ಫಿಬೋನಸಿ ತಗೊಳ್ತೀರಿ, ಮೇಲಿಂದ ಕೆಳಗಡೆ ಡ್ರಾ ಮಾಡ್ತೀರಿ ಅಂಡ್ ಅಬ್ಸರ್ವ್ ಮಾಡ್ತೀರಿ whether this is important level. Yes, ಇಲ್ಲಿ thirty eight point level rejections ಕೂಡ ಬರ್ತಾ ಇದೆ. ಅದನ್ನ ನೀವು ಅಬ್ಸರ್ವ್ ಮಾಡಿ ಅಲ್ಲಿಂದ ಸೆಲ್ಲಿಂಗ್ ಕೂಡ ತಗೋಬಹುದು. Why not? Okay, so in case market twelve thousand two ಫಿಫ್ಟಿನೇ hold ಮಾಡಿದೆ ನಿಜ ಆದ್ರೆ, ಹೈಯರ್ ಲೋ ಆದ್ರೆ you can try for the new levels of resistance, the target twelve thousand four hundred ಕೂಡ ಆಗಬಹುದು. ಸೊ ಸೊ ಇಲ್ಲಿ ಕಷ್ಟಗಳಿವೆ. ದೋ ಇವನ್ನ ನೀವು ಅಡ್ಜಸ್ಟ್ ಮಾಡ್ಕೊಂಡು ಟ್ರೇಡ್ ಮಾಡಬಹುದು ಅಂದ್ರೆ ಒಂದು ಸ್ಟ್ರಾಟಜಿ ಮಾಡ್ಕೋಬಹುದು, ಲೈಕ್ ಬುಲ್ ಕಾಲ್ ಸ್ಪ್ರೆಡ್ ರೀತಿ ಮಾಡ್ಕೋಬಹುದು, ಅಥವಾ ಹೆಜ್ಜಿಂಗ್ ಸ್ಟ್ರಾಟಜಿ ಏನಾದ್ರು ಮಾಡಿದ್ರೆ you can do it. Okay, ಇಲ್ಲ ಮಾರ್ಕೆಟ್ ಟ್ವೆಲ್ ತೌಸಂಡ್ ಲೆವೆಲ್ ನ ಬ್ರೀಚ್ ಆಗಿದ್ದೆ ನಿಜ ಆಯ್ತು, ಈಗ ಗ್ಯಾಪ್ ಡೌನ್ ಆಗಿದೆ, ನೂರ ಇಪ್ಪತ್ತು ಪಾಯಿಂಟ್ ಏನೋ ಗ್ಯಾಪ್ ಡೌನ್ ಆಗಿದೆ. ಸೊ ಲೋವರ್ ಹೈ ಆಗಿದೆ. Then you can try for the new lows about eleven thousand seven hundred levels. Okay, but ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡುತ್ತೆ, ನಿಮ್ಮನ್ನ ಸಿಕ್ಸ್ ಹಾಕುತ್ತೆ. ನೀವೆಲ್ಲ ಏನ್ ಮಾಡ್ತೀರಿ, ಆ ಪ್ರತಿದಿನ ಸೆಲ್ಲಿಂಗ್ ಏನ್ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ. ಮಾರ್ಕೆಟ್ ಸಡನ್ಲಿ ಏನ್ ಮಾಡ್ತಾನೆ, ದೊಡ್ಡ ಪಿನ್ ಮಾಡಿ ಕೆಳಗಡೆ ಕೂಡ ಬರುತ್ತೆ. ಸೊ ನಮಗೆ ಪಿನ್ ಇಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು sir? We have to wait and check out what is a price action. Okay, so ಇಲ್ಲ ಎಲ್ಲ ಹಂಗೆಲ್ಲ ಡಿಸ್ಕಷನ್ ಮಾಡಿದ್ವಿ. Gap up, gap down and valuable area twelve thousand, twelve thousand two fifty and twelve thousand ಬಿಟ್ರೆ ಲೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಹತ್ರ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಇದೆ. ಅದನ್ನು ಬಿಟ್ರೆ Eleven thousand seven fifty ತರ ಒಂದು ಸಪೋರ್ಟ್ ಇದೆ. ಓಕೆ, ಸೊ ಇದನ್ನು ಕೂಡ ನೋಡಿದ್ರಿ. Let's go to option chain because ಸೋಮವಾರ ಎಕ್ಸ್ಪೈರ್ ಇದೆ. ಸೊ ಡೀಟೇಲ್ ಆಗಿ ನೋಡಿದ್ರೆ ಮಾರ್ಕೆಟ್ ಅಲ್ಲಿ ಕಾಣ್ತಾ ಇರೋದು one of the very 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 important support level, that is twelve thousand. ಅಲ್ಲಿ ಎಂಟು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಇದನ್ನ ಹೋಲ್ಡ್ ಮಾಡುವ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. In case market twelve thousand hold ಮಾಡಿಲ್ಲ ಅಂದ್ರೆ you can see market ನ ಹೈಯೆಸ್ಟ್ ಓಪನ್ ರೈಟಿಂಗ್ ಆಗ್ತಿರೋದು eleven thousand nine hundred. So around hundred points market ಇಲ್ಲಿ ಸ್ಲಿಪ್ ಆಗೋ ಚಾನ್ಸ್ ಇದೆ in case twelve thousand hold ಮಾಡಲಿಲ್ಲ ಅಂದ್ರೆ. ಸೊ on upper side ನೀವು ನೋಡ್ಕೋಬಹುದು, ಟ್ವೆಲ್ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಒಂದು ನಾಲ್ಕು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮಾರ್ಕೆಟ್ ನಲ್ಲಿ in case twelve thousand one fifty ಕೂಡ ಅಲ್ಲಿ ಎರಡೂವರೆ ಲಕ್ಷ ಇದೆ. But twelve thousand two hundred level one of the technical level ಅಲ್ಲಿ ಡ್ರಾ ಮಾಡಿದ್ವಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅಲ್ಲೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಓವರ್ ಆಲ್ ನೀವು ಥಿಂಕ್ ಮಾಡಿದ್ರೆ ಮಾರ್ಕೆಟ್ ರೇಂಜ್ ಅಲ್ಲಿ ಇರುತ್ತೆ ಅಂದ್ರೆ we can expect range about eleven twelve thousand to twelve thousand two hundred. Okay, within this range ಇರುತ್ತೆ ಅನ್ನುವ ಪ್ರಶ್ನೆಗಳಿದ್ರೆ ನೀವು ಸ್ಟ್ರಾಂಗಲ್ ಮಾಡಬಹುದು ಅಥವಾ ಅದನ್ನ ಹೆಜ್ಗಳನ್ನ ಕೊಟ್ಟರೆ ಐರನ್ ಕಾಂಡರ್ ಆಗಿ ಕನ್ವರ್ಟ್ ಆಗುತ್ತೆ. So that is how you can trade in this one mid cap select. So come to the Sensex. ನಾವು ಸೆನ್ಸೆಕ್ಸ್ ನಿಮ್ಗೆ ಸೇಮ್ ಟು ಸೇಮ್ ನಿಫ್ಟಿ ತರ ಕಾಣುತ್ತೆ, ಏನ್ ದೊಡ್ಡ ಡಿಫ್ರೆನ್ಸ್ ಏನಿರೋದಿಲ್ಲ. ಸೊ ಸಿಂಪ್ಲಿ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ರಿ. ಓಕೆ, ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಇಲ್ಲೂ ಕಾಣ್ತಾ ಇದೆ, ಇಲ್ಲೂ ಕೂಡ ಅದೇ ರೀತಿ ಸೇಮ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ತೀರಿ. Look at here how the market will be reacting. So ಇದನ್ನ ಡ್ರಾಯಿಂಗ್ ಮಾಡಿದಿರಿ. ಓಕೆ, ತೆಗಿತೀರಿ. ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು around seventy six thousand five hundred ಏನೋ ಹತ್ರ ಹತ್ರ ಕಾಣ್ತಾ ಇದೆ. You can see this one. Yeah, so ಈಗ ಇದನ್ನ ಡ್ರಾ ಮಾಡಿದ್ರಿ ಅಂಡ್ ಮಾರ್ಕೆಟ್ ಇವತ್ತು ಬ್ರೀಚ್ ಆಗಿರೋ ಲೆವೆಲ್ ನ ಸಪೋರ್ಟ್ ಇದನ್ನ ರೆಸಿಸ್ಟೆನ್ಸ್ ಆಗಿ ಮಾರ್ಕ್ ಮಾಡ್ತೀರಿ, that is seventy eight five hundred level. Okay, so ಇದನ್ನ ಡ್ರಾ ಮಾಡಿದಿರಿ, ಮೂವಿಂಗ್ ಎವರೇಜ್ ಹಾಕೊಳ್ಳಿ ಸರ್. ಅಂಡ್ ಇಲ್ಲೂ ಕೂಡ two hundred moving average support ತಗೊಂಡಿದೆ ಸೆನ್ಸೆಕ್ಸ್ ನಲ್ಲಿ, ಸೇಮ್ ಟು ಸೇಮ್ ನಿಫ್ಟಿ ತರ. ಸೊ ಇದನ್ನ ರೆಪ್ಲಿಕೇಟ್ ನೀವು ನಿಫ್ಟಿನ ನೋಡಿ ರೆಪ್ಲಿಕೇಟ್ ಮಾಡಿದ್ರು ಅಡ್ಡಿ ಇಲ್ಲ, because ಯಾವ ಸ್ಟಾಕ್ಸ್ ಇದ್ರೊಳಗಡೆ ವೇಟೇಜ್ ಇಟ್ಕೊಂಡಿವೆ ಅವೇ ಸ್ಟಾಕ್ಸ್ಗಳು ನಿಮಗೆ ಸೆನ್ಸೆಕ್ಸ್ ನಲ್ಲೂ ಸಿಗ್ತವೆ. ಓಕೆ, that's why ಇವನ್ ಇಲ್ಲೂ ಕೂಡ ನೋಡ್ಕೋಬಹುದು, seventy eight thousand five hundred ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ you can go for higher lows target about to the target about seventy nine five hundred ಆಗತ್ತಾ ನೋಡೋಣ sir. That's question mark. Gap up ಆದ್ರೆ ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದ್ರು ಕೂಡ ಇಲ್ಲಿಂದ ರಿಜೆಕ್ಷನ್ ಆಗುವ ಸಾಧ್ಯತೆ ಹೆವಿ ಇರುತ್ತೆ. ಲೋವರ್ ಆದ್ರೆ ಕೆಳಗಡೆ ಬರುತ್ತೆ. Easiest point. Yeah, so in case market ನಮಗೆ ಈ ಲೋ ಅಂದ್ರೆ ಇವತ್ತಿನ ಲೋ ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ you can expect the market to slip around even seventy six thousand five hundred level ಅಂತ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇದೆ. So be careful here. So ಇಲ್ಲಿ gap up, yes, and gap down angle ಅಲ್ಲಿ ಥಿಂಕ್ ಮಾಡಿದ್ರು ನಿಮಗೆ ಇರೋದು ವ್ಯಾಲ್ಯೂಬಲ್ ಏರಿಯಾಗಳನ್ನ ಚೆಕ್ಔಟ್ ಮಾಡ್ತೀರಿ ಅಂಡ್ ಅದ್ರ ಪ್ರಕಾರ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ತೀರಿ. ಸೇಮ್ ಟು ಸೇಮ್ BANK NIFTY ತರ ಏನು ಕಾಣುತ್ತೆ, ಅದನ್ನ ನೀವು ಎನ್ಕ್ಯಾಶ್ ಕೂಡ ಇಲ್ಲಿ ಈಸಿಲಿ ಮಾಡಬಹುದು ಅನ್ನೋ ಡೇಟಾ ಇದೆ. So be careful here. Seventy seven thousand five hundred is a valuable area, seventy eight five hundred is valuable area, seventy seven five hundred ಬಿಟ್ರೆ seventy six thousand five hundred is a valuable area. So market seventy eight five hundred ಬಿಟ್ರೆ next level valuable area is about seventy nine thousand level ಅನ್ನೋ ಡೇಟಾ ಈಗ ನಮಗೆಲ್ಲ ಆಂಗಲ್ ಅಲ್ಲಿ ಗೊತ್ತಾಗಿದೆ. ಸೊ ಎನಿವೆ, ಸೊ ಇಲ್ಲಿ ಕೂಡ ನೀವು ಆಪ್ಷನ್ ಚೇನ್ ನೋಡ್ಕೊಳ್ಳಿ, because ಶುಕ್ರವಾರ ಇದರ ಎಕ್ಸ್ಪೈರ್ ಇದೆ.
ಸೊ ಎನಿವೇ ಇಲ್ಲಿ ಓಪನ್ ಇಂಟ್ರೆಸ್ಟ್ ಇನ್ಮೇಲೆ ಜಾಸ್ತಿ ಬರಬಹುದು ಅನ್ನೋ ಡೇಟಾ ಇದೆ, because bank Nifty weekly expiry end ಆಗಿದೆ ಅನ್ನೋ ಡೇಟಾ ಈಗ. Okay, next see this one. ಈಗ ಸದ್ಯದ ಮಟ್ಟಿಗೆ ಸೆವೆಂಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ, ಈ ಕಡೆ ಒಂದು ಲಕ್ಷದ ಮೂವತ್ಮೂರು ಸಾವಿರ. ಓಪನ್ ಇಂಟ್ರೆಸ್ಟ್ ಅಷ್ಟಾಗಿ ಬಿಲ್ಟ್ ಆಗಿಲ್ಲ. ಇದನ್ನ ನೀವು ಓಪನ್ಲಿ ಏನ್ ಮಾಡ್ಬೋದಪ್ಪ, ನಿಫ್ಟಿನ ಕಂಪೇರ್ ಮಾಡಿಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಎನಿವೇ ಇದರ ಓಪನ್ ಇಂಟ್ರೆಸ್ಟ್ ನ ನಾಳೆ ಓದೋಣ, because open interest ಅವಾಗಾದ್ರೂ ಬಿಲ್ಟ್ ಆಗಿರ್ಲಿ ಅಂತ ತಿಳ್ಕೊತೀವಿ. ಸೊ ಎನಿವೇ ಎಲ್ಲ ಡಿಸ್ಕಷನ್ ಮಾಡಿದ್ವಿ. ಲಾಸ್ಟ್ ಟು ಲಾಸ್ಟ್ ನಾವು BANK NIFTY ಈಗ ವೀಕ್ ವೀಕ್ಲಿ ಅಲ್ಲ ಸರ್, ಮಂತ್ಲಿ ಎಕ್ಸ್ಪೈರಿ ಇದೆ, ಇದನ್ನು ಕೂಡ ನೋಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಇದನ್ನ ನೀವು ಡೇ ಆಂಗಲ್ ಅಲ್ಲಿ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಏನ್ ಕಾಣ್ತಾ ಇದೆ. ಸೊ ಕಂಪ್ಲೀಟ್ ಇದು market negative sir. So market ಈ ಒಂದು ಝೋನ್ ಇಂದ ಹೊರಗಡೆ ಬಂದಂಗೆ ಕಾಣ್ತಾ ಇದೆ. ಅಂಡ್ ನಾವು ಫಿಫ್ಟಿ ತೌಸಂಡ್ ಏನಾದ್ರೂ ಮಾರ್ಕೆಟ್ ಬ್ರೀಚ್ ಆಗಿ ಹೋದರೆ, ಆಗಿದೆ ಆಲ್ರೆಡಿ ಮಾರ್ಕೆಟ್ ಒಂದ್ಸಲ, ಅಥವಾ ಈಗ ಕ್ಲೋಸ್ ಆಗಿ ಕಂಟಿನ್ಯೂಸ್ ಕೆಳಗಡೆ ಹೋಗ್ತಾರೆ, we are slipping to the new lows about forty nine to forty eight thousand ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. That kind of fall actually market ನಲ್ಲಿ ನಾವು ನೋಡ್ತಾನು ಇದೀವಿ. ಸೊ ಇಲ್ಲಿ ಮೂವಿಂಗ್ ಎವರೇಜ್ ಗಳನ್ನ ಹಾಕೊಳ್ಳಿ sir. Two hundred moving average ಕೂಡ ಸಮೀಪನೇ ಬಂದು ಕೊಟ್ಕೊಂಡಿದೆ, that is forty nine thousand seven hundred. So market ಇದನ್ನ ಏನಾದ್ರು ರೆಸ್ಪೆಕ್ಟ್ ಕೊಡ್ಲಿಲ್ಲ, ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ we are at the down fall, because ಪ್ರತಿ ಸಲ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ನಮ್ಗೆ ಸಪೋರ್ಟ್ ತರಾನೇ ಕೆಲಸ ಮಾಡಿದೆ. ಇದನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು. Why not now ಅನ್ನೋ ಡೇಟಾ ಕೂಡ ಈ ಇಂಪಾರ್ಟೆಂಟ್ ಆಗಿದೆ. ಎನಿವೆ ಎಫ್ ಐದವರು ಒಂದು ಸೆಲ್ ಮಾಡ್ತಾ ಇದ್ದಾರೆ, ಡಿ ಆದವರು ಏನ್ ನಾಳೆ ಏನಾದ್ರು ಪಿಕಪ್ ಮಾಡ್ಬೋದಾ ನೋಡೋಣ sir. Okay, thirty minute switch ಮಾಡಿದ್ದೀನಿ. Look at here. ಈಗ ನಾವೆಲ್ಲ ಡ್ರಾಯಿಂಗ್ಸ್ ನ ಮತ್ತೆ ಹಾಕೋಣ. In case see this one, market fifty thousand four hundred one of the major support ಆಗಿತ್ತು, ಅದನ್ನು ಬ್ರೀಚ್ ಮಾಡಿದೆ. ಈಗ ರೀಟೆಸ್ಟ್ ಕಾಣ ಕಾಣ್ತಾ ಇರಬಹುದು. ಇದನ್ನ ನೀವು ರೀಟೆಸ್ಟ್ ಆಗಿ ನಾಳೆ ಇಲ್ಲಿಂದ ನೀವು ಸ್ಲಿಪ್ ಆಗೋ ಚಾನ್ಸ್ ಇದೆ, ನಂಬರ್ ಒನ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿ ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ನ ರೀಚ್ ಬ್ರೀಚ್ ಅಥವಾ ಹೋಲ್ಡ್ ಮಾಡಿದ ನಿಜ ಆಯ್ತು. ಹೈಯರ್ ಲೋ ಆದ್ರೆ next level of earlier supports are going to be resistance till fifty one thousand level. Okay, gap up open ಆದ್ರೂ ಕೂಡ. ಸೊ ಮಂತ್ಲಿ ಡೇಟಾ ಆಪ್ಷನ್ಸ್ ನ ಟ್ರೇಡ್ ಮಾಡ್ಬೋದು, ಫ್ಯೂಚರ್ ನಲ್ಲಿ ಬೈ ಸೆಲ್ ಕೂಡ ನೀವು ಮಾಡ್ಬೋದು, why not? Okay, so in case market gap down open ಆಗಿದೆ, ಅರೌಂಡ್ ಫಿಫ್ಟಿ ತೌಸಂಡ್ ಅಥವಾ forty nine thousand nine hundred ಹತ್ರ ಹತ್ರ ಓಪನ್ ಆಗಿದೆ. ಸೊ ಇಲ್ಲಿ ಲೋವರ್ ಹೈ ಕೂಡ ಮಾಡ್ತಾ ಇದೆ, ನಿನ್ನೆ ಲೋವಕ್ಕಿಂತ ಕೆಳಗಡೆ ಲೋವರ್ ಹೈ ಮಾಡ್ತಾ ಇದೆ ಅಂದ್ರೆ we can slip till even forty nine thousand four hundred ಅಥವಾ ಫೋರ್ಟಿ ನೈನ್ ತೌಸಂಡ್ ವರೆಗೂ ಹೋಗ್ಬೋದು ಅನ್ನೋ ಡೇಟಾ ಇಲ್ಲಿ ಗೊತ್ತಾಗ್ತದೆ. ಸೊ ಎನಿವೇ ಮಂತ್ಲಿ ಆಪ್ಷನ್ಸ್ ಇರೋದ್ರಿಂದ ಇನ್ಮೇಲೆ ಏನ್ ಮಾಡ್ತೀರಿ ಸರ್, ಈಸಿ ಇಲ್ಲಿ ಆಪ್ಷನ್ಸ್ ಅಂತೂ ಡಿಕೆ ಆಗೋದಿಲ್ಲ. Option buying could be easy ಆಗುತ್ತೆ ಅಥವಾ ಗಟ್ಟಿಯಾಗಿರುತ್ತೆ. ಬೈ ಮಾಡಿದ್ರೆ ಯಾವುದೇ ರೀತಿ ಕಷ್ಟಗಳಿರೋದಿಲ್ಲ, because ಇದರ ಎಕ್ಸ್ಪೈರಿ ಇನ್ನೂ ಎಷ್ಟು ದಿನ ಇದೆ ಅಂದ್ರೆ sir you can see twenty seven, ಇನ್ನೂ ಹದಿನಾಲ್ಕು ಇದೆ. ಓಕೆ, ಇದರ ಓಪನ್ ಇಂಟ್ರೆಸ್ಟ್ ನೋಡೋಣ. ಆಪ್ಷನ್ ಚೇನ್ ಬಂದ್ರೆ twenty nine twenty seven November expiry ನೋಡ್ಬೇಕು ಈಗ. ಸೊ ಟ್ವೆಂಟಿ ಸೆವೆನ್ ನವೆಂಬರ್ ಅಂದ್ರೆ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಫಿಫ್ಟಿ ತೌಸಂಡ್ ಪುಟ್ ರೈಟಿಂಗ್ ನೋಡಿದ್ರೆ around twelve point eight six ಇದೆ. ಈ ಕಡೆ ನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಇದ್ದಾರೆ. ಸೊ ಇನ್ಮೇಲೆ ಇದನ್ನ ನೋಡ್ಕೊಳ್ಳಿ. ಇಲ್ಲಿ open okay L T P ವ್ಯಾಲ್ಯೂಗಳನ್ನ ನೋಡ್ಕೊಂಡ್ರೆ ಹೆದರಿಕೆ ಆಗುತ್ತೆ, because ಇಷ್ಟು ಕಾಸ್ಟ್ಲಿ ಐಟಮ್ ತಗೊಳ್ಳೋದ ನಾವು. So that's why put side ಅಲ್ಲಿ ಸ್ವಲ್ಪ ವ್ಯಾಲ್ಯೂಸ್ಗಳು ಕಮ್ಮಿ ಇವೆ. Anyway check out this one easily. ನೀವು ಇಲ್ಲಿಗ ಸ್ಟಾಕ್ಸ್ ಆಪ್ಷನ್ಸ್ ತರ ಟ್ರೇಡ್ ಮಾಡ್ಬೇಕಾಗತ್ತೆ, not like index trading ತರ. So be careful here. So ಇವತ್ತು ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಆಗ್ಲಿ, ಸೆನ್ಸೆಕ್ಸ್ ಆಗಲಿ ಅಂಡ್ ಫಿನ್ ನಿಫ್ಟಿ ಆಗಲಿ ಅಂಡ್ ಮಿಡ್ ಕ್ಯಾಪ್ ನಲ್ಲಿ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ and bank Nifty monthly angle ಇಂದ ಡಿಸ್ಕಷನ್ ಮಾಡಿದ್ವಿ. ಇನ್ಮೇಲೆ ನಾವೇನ್ ಮಾಡ್ತೀವಿ, ಕೆಲವೊಂದು ಸ್ಟಾಕ್ಸ್ ಗಳನ್ನ ಸ್ಪೆಸಿಫಿಕಲಿ ಆಯ್ಕೊಂಡು ಆಯ್ದುಕೊಂಡು ಏನ್ ಮಾಡ್ತೀವಿ ಅಂದ್ರೆ ಅವನ್ನ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದನ್ನ ನಿಮಗೆ ಲಿಸ್ಟ್ ಔಟ್ ಮಾಡ್ತೀನಿ ಯಾವ್ದು ಅಂತ ಹೇಳಿ. ಸೊ ಅವನ್ನ ನಾವು ಡೈಲಿ ಟ್ರೇಡ್ ಮಾಡೋಣ ಅಂದ್ರೆ ಅದರೊಳಗೆ ವೊಲಟಾಲಿಟಿ ಇರಬೇಕು, ನಮಗೆ ವೀಕ್ಲಿ ಲೈಕ್ ಡೈಲಿ ಇನ್ಕಮ್ ಬರ್ತಾ ಇರಬೇಕು ಅಂತ ಸ್ಟಾಕ್ಸ್ ನ ಐಡೆಂಟಿಫೈ ಮಾಡ ಐಡೆಂಟಿಫೈ ಮಾಡೋಣ, so that we can have a easy money in that. So video ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.